ಹಲೋ ಗಾಯ್ಸ್, ಈ ಒಂದು ವಿಡಿಯೋನ ಪ್ರತಿಯೊಬ್ಬ ಹೆಣ್ಮಕ್ಳು ನೋಡಲೇಬೇಕು. ಯಾಕಪ್ಪ ಅಂತಂದರೆ ದೇವ್ರ ಮನೇಲಿರೋ ಪೂಜಾ ಸಾಮಾನುಗಳನ್ನ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಇನ್ಸ್ಟಂಟ್ ರಿಸಲ್ಟನ್ನು ತೋರಿಸ್ತಾ ಇದ್ದೀನಿ. ಸೊ ಈಗ ನಾನು ಆ್ಯಡ್ ಮಾಡ್ತಾ ಇರೋದು ಒಂದು ಸ್ಮಾಲ್ ಬೌಲಲ್ಲಿ ಒಂದು ಸ್ವಲ್ಪ ವಾಟರನ್ನು ತಗೊಂಡು ಟೂ ಸ್ಪೂನ್ಸು ಲೆಮನ್ ಸಾಲ್ಟನ್ನು ಆ್ಯಡ್ ಮಾಡಬೇಕು. ಅದಾದ ನಂತರ ಒನ್ ಸ್ಪೂನು ವಿಮ್ ಜೆಲ್ಲನ್ನು ಆ್ಯಡ್ ಮಾಡಬೇಕು. ಸೊ ಇವಾಗ ನೀವು ಯಾವುದೇ ಒಂದು ಪ್ರಾವಿಷನ್ ಸ್ಟೋರ್ಗೆ ಹೋಗಿ ಲೆಮನ್ ಸಾಲ್ಟ್ ಕೊಡಿ ಅಂತ ಅಂತ ಕೇಳಿದ್ರೆ ಕೊಡ್ತಾರೆ. ಸೊ ನೀವೇನು ಮಾಡಬೇಕು, ಟೂ ಸ್ಪೂನು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, two spoon lemon salt, one spoon Vim ಜೆಲ್ಲನ್ನು add ಮಾಡಬೇಕು. ಸೊ ಲೆಮನ್ ಸಾಲ್ಟು ಸ್ವಲ್ಪ ಕಲ್ಲಿರೋ ಥರ ಇರುತ್ತೆ, ನಮಗೆ ಪೌಡರ್ ಥರ ಇರೋದಿಲ್ಲ. ಸೊ ನಾವೇನು ಮಾಡಬೇಕು, ಬೌಲ್ ಒಳಗಡೆ ಹಾಕಿ ಒಂದು ಫೈವ್ ಮಿನಿಟ್ಸು ಅದನ್ನು ಕರ್ಗೋದಿಕ್ಕೆ ಬಿಡಬೇಕು. ಸೊ ನಾನಿಲ್ಲಿ ಅದು ವೆಯ್ಟ್ ಮಾಡೋಕ್ಕಾಗ್ತಿಲ್ಲ, ಇದು ಲೈವ್ ಹೋಗ್ತಾ ಇರೋದ್ರಿಂದ ನಾನು ಈ ವಿಡಿಯೋದಲ್ಲಿ ಯಾವುದೇ ಒಂದು ಕಟ್ ಮಾಡಿ ಎಡಿಟ್ ಮಾಡಿ ಆ್ಯಡ್ ಮಾಡ್ತಾ ಇಲ್ಲ. ಸೊ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಹಾಗಾಗಿ ನಾನೇನು ಮಾಡ್ತಾ ಇದ್ದೀನಿ, ಒಂದು ಸ್ಪೂನನ್ನು ತಗೊಂಡು ನೀಟಾಗಿ ಅದನ್ನು ತಿರುಗಿಸ್ತಾ ಇದ್ದೀನಿ, ಬೇಗ ಕರಗಲಿ ಅಂತ. ಸೊ ನೀವೇನಾದರೂ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಅದೇ ಮೆಲ್ಟ್ ಆಗುತ್ತೆ. ನೋಡ್ತಾ ಇದ್ದೀರಾ? ಸೊ ಎಲ್ಲ ಮೆಲ್ಟ್ ಆಗಿದೆ ನೀಟಾಗಿ. ಈಗ ನಾನು ಅಂಗಡಿಯಲ್ಲಿರುವಂಥ ನಂದು ಮೇಕಪ್ ಅಕಾಡೆಮಿ ಇದೆ. ಸೊ ಆ ಮೇಕಪ್ ಅಕಾಡೆಮಿನಲ್ಲಿ ಸ್ವಲ್ಪ ಪೂಜಾ ಐಟಮ್ಸ್ ಮಾತ್ರ ಇಟ್ಕೊಂಡಿದ್ದೀನಿ. ಎರಡು ದೀಪಗಳು, ಒಂದು ಊದುಗಡ್ಡಿ ಚುಚ್ಚೋದಕ್ಕೆ ಆ ಥರ ಒಂದು ಕಳಶದ ಥರ ಇಟ್ಕೊಂಡಿದ್ದೀನಿ. ಸೊ ಈಗ ನೀವು ನೋಡ್ತಾ ಇದ್ದೀರಾ, ನಾನು ಜಸ್ಟ್ ಈ ಥರ ನೀರಿನಲ್ಲಿ ಹಾಕಿ ಹಿಂಗೆ ತಿರುಗಿಸ್ತಾ ಇದ್ದೀನಿ, ಶೈನಿಂಗ್ ಗೊತ್ತಾಗ್ತಿದೆ. ಸೊ ಇದರಲ್ಲಿ ನಾನು ಬಿಫೋರ್ ಯಾವ ಥರ ಇತ್ತು ತೋರಿಸ್ಬೇಕಿತ್ತು. ನೆಕ್ಸ್ಟು ಒಂದು ದೀಪನ ತಗೊಂಡು ನಿಮಗೆ ಬಿಫೋರ್ ತೋರಿಸ್ತೀನಿ, ಅದಾದ ನಂತರ ಆಫ್ಟರ್ ಯಾವ ಥರ ಬರುತ್ತೆ ಅನ್ನೋದು ನೋಡ್ತಾ ಇದ್ದೀರಲ್ವ. ಎಷ್ಟು ನೀಟಾಗಿ ಇನ್ಸ್ಟಂಟಾಗಿ ಅದು ಪಳಪಳ ಅಂತ ಹೊಳಿತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ರಿಸಲ್ಟ್ಸ್ ಬಂದಿದೆ ಅಂತ. ಈಗ ನೋಡಿ ಬಿಫೋರ್ ಯಾವ ಥರ ಕಾಣಿಸ್ತಿದೆ. ಜಸ್ಟ್ ನೀರೊಳಗಡೆ ಹಾಕ್ಬಿಟ್ಟು ನಾನು ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡಿಲ್ಲ, ಲೆಮನ್ ಸಾಲ್ಟ್ ಆ್ಯಂಡ್ ವಿಮ್ ಜೆಲ್ಲನ್ನು ಆ್ಯಡ್ ಮಾಡಿರೋದಷ್ಟೇ. ಅದನ್ನು ನೀಟಾಗಿ ಹಿಂಗೆ ತಿರುಗಿಸಿದ್ರೆ, ಇಲ್ಲ ಅಂತಂದರೆ ನೀವೇನು ಮಾಡಿ ನೋಡ್ತಾ ಇದ್ದೀರಲ್ವ ಯಾವ ಥರ ರಿಸಲ್ಟ್ ಬಂದಿದೆ. ಇಲ್ಲ ಅಂದರೆ ನೀವು ಈ ಥರ ಮಾಡೋದೇ ಬೇಡ, ಒಂದು ಫೈವ್ ಟು ಟೆನ್ ಮಿನಿಟ್ಸು ಇದರೊಳಗಡೆ ಎಲ್ಲ ಐಟಮ್ಸನ್ನು ಹಾಕಿ ನೆನೆ ಹಾಕ್ಬಿಟ್ರೆ after five to ten minutes ನಿಮಗೆ ರಿಸಲ್ಟ್ಸ್ ಬಂದಿರುತ್ತೆ. ಸೊ ನಾನಿಲ್ಲಿ ಮೊದಲೇ ಹೇಳ್ತಾ ಇದ್ದೀನಿ, ಇದು ಯಾವುದೇ ಎಡಿಟಿಂಗು ಕಟ್ ಮಾಡಿ ಎಡಿಟ್ ಮಾಡಿರೋ ಅಂಥ ವಿಡಿಯೋ ಅಲ್ಲ, ಲೈವಲ್ಲಿ ಹೋಗ್ತಾ ಇರೋ ವಿಡಿಯೋ. ಸೊ ನೀವು ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿ ನಮಗೆ ರಿಸಲ್ಟ್ಸ್ ಗೊತ್ತಾಗ್ತಿದೆ ಅಂತ. ನೋಡ್ತಾ ಇದ್ದೀರಲ್ವಾ ಎಷ್ಟು ಶೈನಿಂಗ್ ಬಂದಿದೆ. ಯಾವುದೇ ಹಿತ್ತಾಳೆ ಅಥವಾ ತಾಮ್ರ ಯಾವುದೇ ಐಟಮ್ಸ್ ಆದರೂ ಸರಿ ಈ ಥರ ಲೆಮನ್ ಸಾಲ್ಟಲ್ಲಿ ಹಾಕಿ ಅದು ಸ್ವಲ್ಪ ವಿಮ್ ಜೆಲ್ ಹಾಕ್ಕೊಂಡ್ರೆ ನಿಮಗೆ ನೀಟಾಗಿ ರಿಸಲ್ಟ್ಸ್ ಬರುತ್ತೆ.
ನೋಡಿ, ಅದು ಕೂಡ ತುಂಬಾ ಸ್ವಲ್ಪ ಇದಾಗಿತ್ತು, ಗಲೀಜೆಲ್ಲ ಇತ್ತು, ಆಯಿಲೆಲ್ಲ ಆಗಿರೋದು. ಸೊ ಎಷ್ಟು ನೀಟಾಗಿ ನಿಮಗೆ ಗೊತ್ತಾಗ್ತಿದೆ. ಒಂದ್ಸಾರಿ ನೀವು ಒಂದ್ಸಾರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಜಸ್ಟು ಏನಿಲ್ಲ, ಒಂದು ಬೌಲನಲ್ಲಿ ನೀರು ತೊಗೊಂಡು ಸ್ವಲ್ಪ ಲೆಮನ್ ಸಾಲ್ಟು ಮತ್ತು ವಿಮ್ ಜೆಲ್ಲನ್ನು ಹಾಕಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ಯಾವ ರೀತಿ ರಿಸಲ್ಟ್ಸ್ ಬರುತ್ತೆ ಅಂತ. ಸೊ ನಿಮ್ಗೆ ಏನಾದರೂ ಗೊತ್ತಾಗ್ತಿಲ್ಲ ಅಥವಾ ರಿಸಲ್ಟ್ಸ್ ಏನಾದರೂ ವೇರಿಯೇಷನ್ಸ್ ಇದೆ ಅಂತ ಅಂದರೆ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಏನಾಗಿದೆ ಅಂತ ನನಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಆಲ್ಮೋಸ್ಟ್ ಬರುತ್ತೆ, ನೈಂಟಿ ನೈನ್ ಪರ್ಸೆಂಟು ಈ ಒಂದು ರಿಸಲ್ಟ್ಸ್ ಬರುತ್ತೆ. ಇನ್ನು ಒನ್ ಪರ್ಸೆಂಟು ನೀವೇನಾದರೂ ಮಿಸ್ಟೇಕ್ಸ್ ಮಾಡಿದರೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಲೈವಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಬೇರೆ ಏನು ಇದಕ್ಕೆ ಆ್ಯಡ್ ಮಾಡಿಲ್ಲ. ಸೀರಿಯಸ್ಲಿ ನನಗಂತೂ ತುಂಬಾ ಖುಷಿ ಆಯಿತು ಈ ಒಂದು ರೆಮಿಡಿ. ನಾನು ಜಸ್ಟ್ ಹಾಗೆ ಟ್ರೈ ಮಾಡಿದೆ. ಹಾಗೆ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಪೂಜಾ ಐಟಮ್ಸು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಿರುತ್ತೆ. ಸೊ ಮುಂಚೆ ಫಸ್ಟೆಲ್ಲ ನಾವು ಏನು ಮಾಡ್ತಿದ್ರು, ಹುಣಸೆ ಹಣ್ಣು ಮತ್ತು ಪತಂಜಲಿದು ಪೌಡರ್ ಬರ್ತಾಯಿತ್ತು ಇದು ಬೆಳಗೋದಕ್ಕೆ ದೀಪಗಳನ್ನ. ಸೊ ಅದರಲ್ಲಿ ಮಾಡ್ಕೊಳ್ತಾಯಿದ್ರು. ಸೊ ನೋಡಿ ಎಷ್ಟು ಶೈನಿಂಗ್ ಬರ್ತಾ ಇದೆ ಅಂತ. ನನಗಂತೂ ತುಂಬಾ ಖುಷಿ ಆಯಿತು. ಸೊ ನೀವು ಕೂಡ ನಿಮಗೂ ಇದು ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರ್ಯಾರಿಗೆಲ್ಲ ಮೇಕಪ್ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದೆ ಅವರು ಕೂಡ ನನ್ನ ಕಾಂಟ್ಯಾಕ್ಟ್ ನಮ್ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಸೊ ನಾವು ಲೊಕೇಟೆಡ್ ಇರೋದು ತುಮಕೂರಲ್ಲಿ, ನಮ್ಮ ಒಂದು ಅಕಾಡೆಮಿ ಇರೋದು. ಸೊ ತುಮಕೂರು ಸರೌಂಡಿಂಗ್ಸ್ ಯಾರ್ಯಾರು ಇದ್ದೀರಾ, ಒನ್ ಮಂತ್ ಕೋರ್ಸ್ ಇರುತ್ತೆ ಮತ್ತು ಸಲೂನ್ ಅಕಾಡೆಮಿ ಕೂಡ ಇದೆ. ಬೋತ್ ಸಲೂನ್ ಆ್ಯಂಡ್ ಬ್ಯೂಟಿಷಿಯನ್ ಕೋರ್ಸ್ನು ಹೇಳ್ಕೊಡ್ತೀವಿ. ನೆಕ್ಸ್ಟು ಅದೆಲ್ಲ ಕ್ಲೀನ್ ಆದ ನಂತರ ನೀವೇನು ಮಾಡಬೇಕು, ಒಂದು ಟಿಶ್ಯೂನ ತೊಗೊಂಡು ನೀಟಾಗಿ ಅದನ್ನು ಒರೆಸಿಟ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಇದನ್ನು ನೀವು ಟಿ ವಿ ನೋಡ್ತಾ ಆರಾಮಾಗಿ ಮಾಡ್ಬೋದು, ಅಥವಾ ಏನೂ ರಿಸ್ಕ್ ತೊಗೊಳೋಗಿಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ ರಿಸಲ್ಟ್ ಯಾವ ರೀತಿ ಇತ್ತು ಅನ್ನೋದನ್ನು ಹೇಳಿ.
ನಿಮ್ಮ ಮುಂದೆನೇ ಲೈವಾಗಿ ತೋರಿಸ್ತಿದ್ದೀನಿ ಪ್ರತಿಯೊಂದನ್ನು. ನಾನು ಏನೇನು ಯೂಸ್ ಮಾಡ್ತಿದ್ದೀನಿ ಅಲ್ಲೇ ಇದೆ, ಯಾವುದೇ ಎಡಿಟಿಂಗ್ ಇಲ್ಲ. ಪದೇ ಪದೇ ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ಈ ಕೆಲವೊಬ್ಬರು ಎಡಿಟ್ ಮಾಡಿ ಸೊ ಅದಕ್ಕೆ ನಮ್ಮ ಕಣ್ಮುಂದೆ ಬೇರೆ ಏನೋ ತೋರಿಸಿ ಮತ್ತೆ ಅವರು ವಿಡಿಯೋ ಕಟ್ ಆದಮೇಲೆ ಅಷ್ಟೊತ್ತಿಗೆ ಬೇರೆ ಏನೋ ಆ್ಯಡ್ ಮಾಡಿಕೊಂಡು ಮತ್ತೆ ಹೊಸ್ದಾಗಿ ವಿಡಿಯೋ ಮಾಡಿಕೊಂಡು ಮಾಡ್ತಾರೆ. ಅವ್ರಿಗೆ ಮಾತ್ರ ರಿಸಲ್ಟ್ಸ್ ಬರುತ್ತೆ, ನಮಗೆ ರಿಸಲ್ಟ್ಸ್ ಬರಲ್ಲ ಅನ್ನೋ ಥರ. ಸೊ ನಾನು ಇದು ಲೆಂತ್ ಆದರೂ ಪರವಾಗಿಲ್ಲ ಇದು ವಿಡಿಯೋ ಅಂತ ಹೇಳಿಬಿಟ್ಟು ನಾನು ನಿಮಗೆ ಲೈವಲ್ಲೇ ತೋರಿಸ್ತಾ ಇದ್ದೀನಿ. ನೀವೇ ನೋಡ್ತಿದ್ದೀರಾ, ಇನ್ಸ್ಟ್ಯಾಂಟ್ ರಿಸಲ್ಟ್ಸ್ ಬಂದಿದೆ ನಮಗೆ, ಹೌದಲ್ವಾ? ನೆಕ್ಸ್ಟ್ ಇವಾಗೊಂದು ನಾನು ಗಣಪತಿ ಇಟ್ಕೊಂಡಿದ್ದೀನಿ ಅಂಗಡಿನಲ್ಲಿ. ಸೊ ಇದಕ್ಕೆ ನಾನು ಡೈಲಿ ಪೂಜೆ ಮಾಡೋದು. ಸೊ ಇದ್ರಲ್ಲಿ ನೋಡಿ, ಇವಾಗ ಮುಂಚೆ ತೋರಿಸಿದ್ದೀನಲ್ವ ಯಾವ ಥರ ಇತ್ತು ಅಂತ. ಸೊ ಈಗ ನಾನು ಒಂದು ಟೂ ಮಿನಿಟ್ಸೂ ಮಾಡ್ತಾ ಇಲ್ಲ, ಜಸ್ಟ್ ನಿಮಗೆ ಲೈವಲ್ಲೇ ತೋರಿಸೋಣ ಅಂತ ಬೇಗ ಬೇಗ ಜಸ್ಟ್ ಒಂಥರ ಮೂವ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಆದರೂ ಇನ್ಸ್ಟ್ಯಾಂಟಾಗಿ ಎಷ್ಟು ಬೇಗ ನಮಗೆ ರಿಸಲ್ಟ್ಸ್ ಗೊತ್ತಾಗುತ್ತೆ ನೋಡಿ. ಹಾಗೆ ಏನಪ್ಪ ಅಂದರೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೀವು ವೆಯ್ಟ್ ಮಾಡಿದ್ರೆ ಅಥವಾ ಅದರೊಳಗಡೆ ನೆನೆ ಹಾಕಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ರಿಸಲ್ಟ್ಸ್ ಯಾವ ಥರ ಇದೆ ಅಂತ. ನೋಡಿದ್ರಲ್ವಾ, ಫಸ್ಟ್ ತೋರಿಸಿರೋ ಗಣೇಶಗೂ ಇವಾಗ ನೀವು ನೋಡ್ತಾ ಇರೋ ಗಣೇಶಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಒಂದು ಫೈವ್ ಮಿನಿಟ್ಸ್ ಮಿನಿಮಮ್ ಅಂದರೆ ಫೈವ್ ಮಿನಿಟ್ಸು, ಮ್ಯಾಕ್ಸಿಮಮ್ ಒಂದು ಟೆನ್ ಮಿನಿಟ್ಸ್ ನೆನೆ ಹಾಕಿದ್ರೆ ನಿಮಗೆ ರಿಸಲ್ಟ್ಸ್ ಗೊತ್ತಾಗ್ಬಿಡುತ್ತೆ. ಗೊತ್ತಾಯ್ತಲ್ಲ? ಸೊ ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಹಾಗೆ ಯೂಸ್ಫುಲ್ ಆಯಿತು ಪ್ರತಿಯೊಬ್ಬರು ಕೂಡ ಕಾಮೆಂಟ್ಸ್ ಮಾಡಿ, ಹಾಗೆ ಲೈಕ್ ಮಾಡಿ. ಇನ್ನೂ ನೀವು ನನ್ನ ಫಾಲೋ ಮಾಡ್ತಿಲ್ಲ ಅಂತಂದರೆ ಪ್ಲೀಸ್ ಫಾಲೋ ಮಾಡಿ. ಹಿಂಗೆ ಹೀಗೆ ಹೆಚ್ಚಿನ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಹಾಗೆ ಹೊಸ ಹೊಸ ಮೇಕಪ್ಪನ್ನು ಅಪ್ಲೋಡ್ ಮಾಡ್ತೀವಿ, ಕ್ಲಾಸಸ್ ಇರುತ್ತೆ, ಆಫರ್ಸ್ಗಳು ಕಂಡಕ್ಟ್ ಮಾಡ್ತಿರ್ತೀನಿ. ಸೊ ಆ ಥರ ಏನಾದರೂ ಇದ್ದರೆ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ಓಕೆನಾ? ನೀಟಾಗಿ ಅದೆಲ್ಲ ವಾಶ್ ಆದಮೇಲೆ ನೀವೇನು ಮಾಡಬೇಕು, ಒಂದು ಡ್ರೈ ಟಿಶ್ಯೂ ತೊಗೊಂಡು ಅಥವಾ ಒಂದು ಡ್ರೈ ಬಟ್ಟೆನ ತೊಗೊಂಡು ಕಾಟನ್ ಬಟ್ಟೆ ನೀಟಾಗಿ ವಾಶ್ ಮಾಡಬೇಕು. ನೋಡಿ ಯಾವ ಥರ ಕಾಣಿಸ್ತಿದೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ನ, ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಸೊ ಯಾರ್ಯಾರಿಗೆಲ್ಲ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಅವ್ರು ಕಾಲ್ ಮಾಡಿ ಕೇಳಿ. ಏನಾದರೂ ಚೇಂಜಸ್ ಇದ್ದರೆ ನಾನು ಖಂಡಿತ ನಿಮ್ಗೆ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ನಿಮ್ಮ ಕಣ್ಮುಂದೆನೇ ನಾನು ರಿಸಲ್ಟ್ಸ್ನ ತೋರಿಸಿದ್ದೀನಿ. ಇದರಲ್ಲಿ ಯಾವುದೇ ಥರ ಫೇಕ್ ಇಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ, ನೀವು ನೀವು ಕೂಡ ಇದೇ ಥರ ಒಂದು ಇದನ್ನು ಮುಂದಕ್ಕೆ ನಡ್ಸ್ಕೊಂಡು ಹೋಗಿ.